ಈ ಪೋತಿ ಖಾತೆಯ ಆಂದೋಲನಕ್ಕೆ ಚಾಲನೆ ನೀಡಿದ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಗೊಜನೂರು ಗ್ರಾಮದಲ್ಲಿ ಸರ್ಕಾರ ಹೊಸದಾಗಿ ಜಾರಿಗೆ ತಂದಿರುವ ಈ ಪೋತಿ ಖಾತೆ ಆಂದೋಲನಕ್ಕೆ ಗದಗ ಜಿಲ್ಲೆಯ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಅವರು ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದರು. ಇನ್ನು ಈ ಸಮಯದಲ್ಲಿ ತಹಸೀಲ್ದಾರ್ ಧನಂಜಯ ಎಂ ಮಾಲಗತ್ತಿ, ಪಂಚಾಯಿತಿಯ ಅಧ್ಯಕ್ಷ ಮಂಜುನಾಥ್ ಚಲವಾದಿ, ಉಪಾಧ್ಯಕ್ಷ ಮಹಂತಗೌಡ ಪಾಟೀಲ ಸೇರಿದಂತೆ ಪಂಚಾಯಿತಿಯ ಎಲ್ಲ ಸದಸ್ಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, ಲಕ್ಷ್ಮೇಶ್ವರ.
ಡಿಲೇ ಆಯಿತು. ಮತ್ತೊಂದು ದಿನ ಮುಂದಾಕುವ ಅಂತ ಹೇಳಿದ್ರೆ ನಿಮ್ಮೆಲ್ಲ ಕಾಯಿಸಿ ಮುಂದಾಕ್ಸೋದು ಸರಿ ಕಾಣೋದಿಲ್ಲ ಅಂತ ಹೇಳಿ ಇವತ್ತೇ ಮುಗಿಸ್ಬಿಡುವ ಅಂತ ಹೇಳಿ ಲೇಟ್ ಆದರೂ ಬಂದಿದ್ವಿ, ಕ್ಷಮೆ ಇರಲಿ. ಇವತ್ತು ಸರ್ಕಾರದ ಕಾರ್ಯಕ್ರಮ ಏನು, ನಮ್ಮ ಅಧ್ಯಕ್ಷರು ಹೇಳುವಾಗ ಒಂದು ಎರಡು ಮೂರು ಪಾಯಿಂಟ್ ಹೇಳಿದ್ರೆ ಆ ವಿಚಾರಕ್ಕಾಗಿ ನಾವು ಇವತ್ತು ಬಂದಿಲ್ಲ. ಬಟ್ ಅದನ್ನು ಮಹತ್ವದ್ದೇ, ಅದನ್ನು ಇತ್ಯರ್ಥಪಡಿಸೋಕ್ಕೆ ನಮಗೆ ಏನು ಇನಾಮ್ ಲ್ಯಾಂಡ್ಸ್ ಏನು ಪ್ರಾಬ್ಲಮ್ ಇದೆ ತೊಗೊಂಡು ಬನ್ನಿ, ಅದರದ್ದು ಸಾಲ್ವ್ ಮಾಡ್ಕೊಡೋಣ. ಮತ್ತು ಅವ್ರು ಏನು ಮನೆಗಳು ಈಗೇನು ಆಲ್ರೆಡಿ ಮನೆ ಸ್ಯಾಂಕ್ಷನ್ ಆಗಿ ಮನೆ ಆಗಿದೆ ಅಂದರೆ ಅದನ್ನು ಉಪಗ್ರಾಮ ಅಥವಾ ಮೇನ್ ಗ್ರಾಮ ಮಾಡೋಕ್ಕೆ ಅವಕಾಶ ಇದೆಯಲ್ಲ, ಅದ್ರ ಕೆಳಗಡೆ ಪ್ರ.